news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬಿಗ್ ಬ್ರೇಕಿಂಗ್ ನ್ಯೂಸ್. ಶ್ರೀ ಬೈಲಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶ್ರದ್ಧಾ ಭಕ್ತಿಯಿಂದ ದೇವರಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದ ಭಕ್ತಾದಿಗಳು. ಸಂಪೂರ್ಣ ಸುದ್ದಿಯನ್ನ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಶ್ರದ್ಧಾ ಭಕ್ತಿಯಿಂದ ದೇವರನ್ನ ಪ್ರಾರ್ಥಿಸಿದರೆ ಭಕ್ತರಿಗೆ ಕಷ್ಟ ಬಾರದು. ಸಿದ್ದರ ಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ. ರಾಮಬಂಟ ಹನುಮನ ಜನ್ಮದಿನವನ್ನೇ ಹನುಮ ಜಯಂತಿ ಎಂದು ಆಚರಿಸುತ್ತಾರೆ ಭಕ್ತಾದಿಗಳು. ಸಿದ್ದರ ಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳು ಶ್ರೀ ಬೈಲಾಂಜನೇಯ ಸ್ವಾಮಿ ದೇವಸ್ಥಾನದ ಪೂಜೆಯಲ್ಲಿ ಪಾಲ್ಗೊಂಡ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಯವರು ಮಾತನಾಡಿ, ಯಾವ ಭಕ್ತರಲ್ಲಿ ಶ್ರದ್ಧಾ ಭಕ್ತಿ ಇರುತ್ತದೆಯೋ, ಯಾವ ಮನುಷ್ಯನಲ್ಲಿ ಗುರು ಹಿರಿಯರಿಗೆ ಗೌರವ ಕೊಡುವ ವಿದ್ಯೆ ವಿನಯ ಇರುತ್ತದೆಯೋ ಅಂತಹ ಮನುಷ್ಯನನ್ನ ಭಗವಂತನು ಅನುಗ್ರಹಿಸುತ್ತಾನೆ. ಎಲ್ಲ ಭಕ್ತಾದಿಗಳಿಗೂ ಹನುಮ ಜಯಂತಿಯ ಶುಭಾಶಯಗಳು ಎಂದು ತಿಳಿಸಿದರು. ಭಕ್ತಾದಿಗಳು ಭಗವಂತನಲ್ಲಿ ಶ್ರದ್ಧಾ ಭಕ್ತಿಯಿಂದ ಬೇಡಿಕೊಂಡಾಗ ಆ ಭಗವಂತನಿಗೆ ಭಕ್ತರ ಬೇಡಿಕೆ ಸಲ್ಲುತ್ತದೆ. ಆಗ ಭಕ್ತರು ಬೇಡಿದ ಬೇಡಿಕೆಗಳನ್ನ ಭಗವಂತ ಈಡೇರಿಸುತ್ತಾನೆ. ಇದು ಶತಶತಮಾನಗಳಿಂದ ಭಗವಂತನ ಮೇಲಿರುವ ಭಕ್ತರ ನಂಬಿಕೆ.
ದೇವಸ್ಥಾನದಲ್ಲಿ ಈ ವರ್ಷದ ಹನುಮ ಜಯಂತಿಯನ್ನು ಬಹಳ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗಿದೆ. ಪ್ರತಿ ವರ್ಷವೂ ಸ್ವಾಮಿಯ ಒಂದು ಜಯಂತ್ಯೋತ್ಸವದ ಅಂಗವಾಗಿ ಅಭಿಷೇಕವನ್ನು ಮತ್ತು ಉತ್ಸವಾದಿಗಳನ್ನು ಮಾಡುವಂಥ ಒಂದು ಪರಂಪರೆಯನ್ನು ಈ ದೇವಸ್ಥಾನದ ಕಮಿಟಿಯ ಪದಾಧಿಕಾರಿಗಳು ಮತ್ತು ಎಲ್ಲ ಭಕ್ತಾದಿಗಳು ಸೇರಿಕೊಂಡು ಪ್ರತಿ ವರ್ಷ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಆಚರಿಸ್ತಾ ಬರ್ತಾ ಇದ್ದಾರೆ. ಸ್ವಾಮಿಯನ್ನು ಪ್ರತಿ ವರ್ಷ ನಾವು ಆಚರಣೆ ಆದ ಆಧರಿಸುವುದು, ಪ್ರಾರ್ಥಿಸುವಂಥದ್ದು ಆ ಭಗವಂತನ ಕೃಪೆಯನ್ನು ನಾವೆಲ್ಲರೂ ಪಡೆಯಬೇಕು ಅನ್ನುವಂಥ ಉದ್ದೇಶದಿಂದ ದೇವರ ಜಯಂತ್ಯೋತ್ಸವದ ಮುಖಾಂತರವಾಗಿ ಆ ಜಯಂತಿಯಲ್ಲಿ ಆತನಿಗೆ ಅತ್ಯಂತ ಸಂತೋಷವಾಗುವ ರೀತಿಯಲ್ಲಿ ಅಭಿಷೇಕವನ್ನು ಮಾಡಿ ಆತನಿಗೆ ಸಂತೋಷವಾದಾಗ ನಮ್ಮ ಇಷ್ಟಾರ್ಥಗಳನ್ನು, ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ ವರವನ್ನು ಪಡೆಯುವಂಥ ದಿವಸವಾಗಿದೆ. ಹಾಗಾಗಿ ಎಲ್ಲರೂ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಬೈಲಾಂಜನೇಯ ಸ್ವಾಮಿಯ ದೇವಸ್ಥಾನದಲ್ಲಿ ಇವತ್ತು ಆಗಮಿಸಿ ಬೆಳಗಿಂದಲೂ ಅಭಿಷೇಕಾದಿಗಳನ್ನು ಮಾಡಿ ಈಗಾಗಲೇ ಅಲಂಕಾರ ಮಾಡಿಕೊಂಡು ಮಹಾಮಂಗಳಾರತಿಯನ್ನು ನೆರವೇರಿಸಿದ್ದೇವೆ. ಎಲ್ಲ ಭಕ್ತಾದಿಗಳಿಗೆ, ಆ ಆಗಮಿಸಿರುವಂಥ ಎಲ್ಲ ಸದ್ಭಕ್ತರಿಗೆ ಬೈಲಾಂಜನೇಯ ಸ್ವಾಮಿ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ನಮ್ಮೆರಡು ಮಾತುಗಳಿಗೆ ವಿರಾಮ ಮಾಡ್ತಾ ಇದ್ದೀನಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೊರಟಗೆರೆ ಪಟ್ಟಣದ ಹನುಮ ಜಯಂತಿಯ ಪ್ರಯುಕ್ತ ಬೈಲಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಗಿನಿಂದಲೇ ಅಭಿಷೇಕ, ವಿವಿಧ ಹೂವುಗಳಿಂದ ರಾಮ, ಲಕ್ಷ್ಮಣ, ಸೀತೆ ಹಾಗೂ ಆಂಜನೇಯ ಮೂರ್ತಿಗಳಿಗೆ ವಿಶೇಷ ಅಲಂಕಾರವನ್ನ ಮಾಡಲಾಯಿತು. ಶ್ರೀ ಬೈಲಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ ಭಕ್ತಾದಿಗಳು ದೇವರ ಅಲಂಕಾರವನ್ನ ಕಂಡು ಕಣ್ತುಂಬಿಕೊಂಡರು. ಶ್ರದ್ಧಾಭಕ್ತಿಯಿಂದ ದೇವರಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದ ಭಕ್ತಾದಿಗಳು ಬೆಂಗಳೂರು ಮೂಲದ ಭಕ್ತಾದಿಗಳಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶೇಷ ದೇವಸ್ಥಾನ ಹಾಗೂ ದೇವರಿಗೆ ವಿಶೇಷ ಹೂವಿನ ಅಲಂಕಾರ, ಪ್ರಸಾದದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ದೇವರ ದರ್ಶನವನ್ನ ಪಡೆದ ಭಕ್ತಾದಿಗಳಿಗೆ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಹಾಗೂ ವಿಶೇಷ ಪ್ರಸಾದವನ್ನ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಬಂದ ಭಕ್ತಾದಿಗಳು, ಸ್ಥಳೀಯ ಮುಖಂಡರು, ದೇವಸ್ಥಾನದ ಅರ್ಚಕರು, ಸ್ಥಳೀಯ ಭಕ್ತಾದಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತ
ನಾವು ಪ್ರಿಯಾ ಅಂತ. ಕೊರಟಗೆರೆ ಹನ್- ಹನುಮ ಜಯಂತಿ ಮಹೋತ್ಸವ ನಡೀತಾ ಇದೆ. ತುಂಬಾ ವಿಶೇಷವಾಗಿದೆ. ಹಲವಾರು ವರ್ಷದಿಂದ ಬರ್ತಾ ಇದ್ದೀವಿ. ದಯವಿಟ್ಟು ಹೆಚ್ಚಿನ ಜನ ಹೆಚ್ಚಿನ ಜನ ಬಂದು ಸಹಕರಿಸಿ, ಪೂಜೆ ಸ್ವೀಕರಿಸಿ, ಪ್ರಸಾದ ನೈವೇದ್ಯ ಸ್ವೀಕರಿಸಿ.
ಮನೆ ದೇವ್ರೆ ಅಂತ ಹೇಳು. ಮನೆ ದೇವರು
ಎಷ್ಟು ವರ್ಷದಿಂದ ಬರ್ತಾ ಇದ್ದಾರೆ ಇಲ್ಲಿಗೆ? ತಾವು ಎಲ್ಲಿಯವರು?
ಸ್ವಾಮಿ, ನಮ್ಮ ಮನೆ ದೇವರು ಸ್ವಾಮಿ.
ಮನೆ ದೇವರು.
ಎಲ್ಲಿ ವಾಸ ನೀವಿರೋದು ಈಗ ಬಂದು?
ನಾ ಬೆಂಗಳೂರು.
ನಾವು ಬೆಂಗಳೂರಿನಲ್ಲಿರೋದು.
ನಾವು ಬೆಂಗಳೂರಿಂದ ಬಂದು ಇಲ್ಲೆಲ್ಲ ಮಾಡ್ತೀವಿ.
ಹ್ಮ್ ಪ್ರತಿ ವರ್ಷ ಹನುಮಾನ್ ಜಯಂತಿಗೆ ಬರ್ತೀರಾ?
ಇಲ್ಲೆಲ್ಲ ಬಂದು ಪ್ರತಿ ವರ್ಷ ಹನುಮಾನ್ ಜಯಂತಿಗೆ ಬರ್ತೀವಿ.
ಬಂದು
ಹ್ಮ್ ಹ್ಮ್
ಹೆಚ್ಚಿನ
ಎಲ್ಲ ಸೇವೆ ಮಾಡ್ತೀವಿ.
ನಮ್ಮ ಕೈಲಾಗಿ ಸೇವೆ ಮಾಡ್ತೀವಿ ಸ್ವಾಮಿ.
ಮಾತಾಡಿ ಮಾತಾಡಿ.
ಇಲ್ಲಿ ಮಜ್ಜಿಗೆ, ಪಾನಕ, ಹೆಸರು ಬೇಳೆ ಎಲ್ಲ ಹಂಚ್ತೀವಿ.
ಹ್ಮ್ ನೀರ್ ಮಜ್ಜಿಗೆ ಅದು ಮನೆಯಿಂದ ಮಾಡ್ಕೊಂಡ್ ಬರ್ತೀವಿ.
ಎಲ್ಲ ಹನ್ನೆರಡು ಇಪ್ಪತ್ತು ವರ್ಷದಿಂದ ಮಾಡ್ತೀವಿ.
ಹ್ಮ್
ಇಲ್ಲಿ ಬಂದು ಎಲ್ಲಾರು ಸೇವೆ ಮಾಡ್ಬಿಟ್ಟು ಎಲ್ರೂನು.
ಮೊದ್ಲಿದ್ದ ದೇವಸ್ಥಾನಕ್ಕೂ ಈಗಿರೋ ದೇವಸ್ಥಾನಕ್ಕೂ
ಕೊರಟಗೆರೆ ಕುಟುಂಬದವ್ರು ನಾವೆಲ್ಲಾರುನು.
ಮೊದ್ಲಿದ್ದಕ್ಕೂ ಈಗಿದ್ದಕ್ಕೂ ದೇವಸ್ಥಾನದ ಬಗ್ಗೆ ಯಾರು?
ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಇವಾಗ ಕಟ್ಟಡ ಮಾಡ್ಬೇಕನ್ನೋದೈತೆ ದೇವ್ರಿಗೆ.
ಈಗ ಇನ್ನ ಮಾಡ್ಬೇಕು.
ಹ್ಮ್
ಗೋಪುರ ಸ್ಥಾಪನೆ ಎಲ್ಲ ಎಲ್ಲಾರು ಸೇರಿ ಕೈಗೂಡ್ಸಿ ಮಾಡೋಣ ಅನ್ಕೊಂಡಿದೀವಿ.
ತಮ್ಮ ಹೆಸರು?
ಆ ಜಯಲಕ್ಷ್ಮಿ, ಬೆಂಗಳೂರು.
ತಮ್ಮ ಹೆಸರು? ಎಲ್ಲಿಯವರು?
ಬೆಂಗಳೂರಲ್ಲಿ ಎಲ್ಲ ಒಂದೇ ಮನೆಯವರೇ, ಎಲ್ಲ ಕೊರಟಗೆರೆ ಕುಟುಂಬದವ್ರು ನಾವು.
ಎಲ್ಲ ಕೊರಟಗೆರೆ ಕುಟುಂಬದವರು.
ಆಯ್ತು.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
news Karnataka ಒಂದು ವರದಿ, ಹೊಸಕೋಟೆ ಮುತ್ತುರಾಜ್.
ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.